ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕರ ಪಿಎಸ್ಐಗೆ ದಳಿತ ವಿರೋಧಿ ಜನರ ಪಿಎಸ್ ಹುಲಪ್ಪನಿಗೆ ಬೇಕೇ ಬೇಕು, ಬೇಕೇ. ಸಮಿತಿ ಕರ್ನಾಟಕ ವತಿಯಿಂದ ಬೀದರ್ ನಗರ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಗೊತ್ತು ಒಂದು ಧರಣಿಯನ್ನು ಇಟ್ಕೊಂಡಿದ್ದೇವೆ. ವಿಷಯ ಏನಪ್ಪಾ ಅಂತಂದ್ರೆ, ಏನು ಬೀದರ್ ಜಿಲ್ಲೆ ಬೀದರ್ ತಾಲೂಕಿನ ಇಳಾಸ್ಪುರ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ 13/12/2024ರಂದು ಬಾಬಾ ಸಾಹೇಬ್ರಿಗೆ ಪುತ್ಥಳಿಗೆ ಒಂದು ಚಪ್ಪಲಿ ಸರ ಹಾಕೋದ್ರ ಮುಖಾಂತರ ಅವಮಾನ ಮಾಡಿದರು. ಅದೇ ನಂತರ ಜನವರಿ 1 ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಏನು ಇಳಾಸ್ಪುರ ಗ್ರಾಮದಲ್ಲಿ ಮಾಡ್ತಾ ಇದ್ರು, ಅಲ್ಲಿ ಕೂಡ ಕಿಡಿಕೇಡಿಗಳು ಬಾಬಾ ಸಾಹೇಬರ ಫೋಟೋಕ್ಕೆ ಎಂಬುದು ಸಗಣಿಯನ್ನು ಬಡಿತಾರೆ. ನಂತರ ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಚೌಕದಲ್ಲಿರ್ತಕ್ಕಂಥ ಫೋಟೋಕ್ಕೆ ಮತ್ತೆ ಸಗಣಿ ಬಿಡ್ತಾರೆ. ಆದ್ರೆ ಈ ಸಂಬಂಧಪಟ್ಟ ಹಾಗೆ ಎಷ್ಟು ಸಾರಿ ಬಾಬಾ ಸಾಹೇಬರಿಗೆ ಅವಮಾನ ಆಗಿದೆ, ಅಷ್ಟು ಸಾರಿ ಕೂಡ ಅಲ್ಲಿನ PSI ಆದಂತ ಹುಲೆಪ್ಪರು ಸ್ಥಳಕ್ಕೆ ಬಂದರು. ಆದರೆ ಏನು ತಪ್ಪು ಮಾಡಿದಾರಂತ ಆರೋಪಿಗಳಿಗೆ ಇಲ್ಲಿವರೆಗೂ ಬಂಧಿಸುವಲ್ಲಿ ಯಾವುದೇ ರೀತಿಯಾದಂಥ ಕಾನೂನು ಕ್ರಮ ಕೈಗೊಂಡಿಲ್ಲ. ಇಡೀ ಕನ್ನಡ PSI ಅದರಲ್ಲಿ ವಿಫಲ ಆಗಿದ್ದಾರೆ. ನಮಗೆ ಮೇಲ್ನೋಟಕ್ಕೆ ಏನ್ ಕಂಡು ಬರ್ತಾ ಇದೆ ಅಂತಂದ್ರೆ, ಇವತ್ತಿನ ದಿವಸದಲ್ಲಿ ಒಂದ್ ದಿವಸ ಅಲ್ಲ, 2 ದಿವಸ ಅಲ್ಲ, ಸುಮಾರು 3-3 ತಿಂಗಳು ಆದ್ರೂ ಕೂಡ ಜನಡ PSI Hullappa ಅವರು ಒಬ್ಬ ಆರೋಪಿಗೆ ಹಿಡ್ಲಿಕ್ಕಾಗ್ಲಿಲ್ಲ ಅಂತಂದ್ರೆ ಇವರು ನೇರ ಹೊಣೆ. ಏನಂತಂದ್ರೆ ಇವರು ಕೂಡ ಆರೋಪಿ ಜೊತೆಯಲ್ಲಿ ಕೈ ಮಿಲಾಯಿಸಿದ್ದಾರೆ, ಅವ್ರಿಗೆ ಶಾಮೀಲಾಗಿದ್ದಾರೆ, ಅವ್ರಿಗೆ ಸಹಾಯ ಮಾಡ್ತಕ್ಕಂತ ಆಗಿದ್ದಾರೆ. ಅದಕ್ಕೋಸ್ಕರ ಇವರನ್ನ ದಲಿತ ವಿರೋಧಿ ಅಂತ ನಾವು ಹೇಳ್ತಾ ಇದೀವಿ. ಇವತ್ತಿನ ದಿವಸದಲ್ಲಿ ಕೇವಲ ತುರ್ತಾಗಿ ಆ PSI ಅವರಿಗೆ ಜನಡ ಠಾಣೆಯಿಂದ ಕೆಲಸದಿಂದ ವಜಾಗೊಳಿಸಬೇಕು ಮತ್ತು ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡುವಂತ ಆರೋಪಿಗಳಿಗೆ ಬಂಧಿಸಿ ಕಾನೂನಿಕವಾಗಿ ಶಿಕ್ಷೆ ನೀಡಬೇಕು ಅಂತ ಹೇಳಿ ನಾವು ಈ ಮುಖಾಂತರ ಎಚ್ಚರಿಸ್ತೇವೆ. ನನ್ನ ಹೆಸರು ರಾಹುಲ್ ಡಾಂಗ್ ಅಂತ ಹೇಳಿ, ಜೈ ಭೀಮ್ ಗರ್ಜನೆ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ, ಬೀದರ್.
ಕ್ರಾಂತಿಕಾರಿ ಜೈ ಭೀಮ್. ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಜೈ ಭೀಮ್ ಗರ್ಜನೆ ಸಮಿತಿಯವರ ಒಂದು ಧರಣಿಗೆ ಕರ್ನಾಟಕ ಭೀಮಸೇನೆ ವತಿಯಿಂದ ಬೆಂಬಲ ಸೂಚಿಸಲು ಬಂದಿರತಕ್ಕಂಥ ನಾನು ಏನು ವಿಷಯದ ಮೇಲೆ ಇವತ್ತು ಇವರು ಧರಣಿ ಕೂತಿರೋದಂದರೆ, ಕಳೆದ ಡಿಸೆಂಬರ್ ತಿಂಗಳಲ್ಲಿ 2 ಸಾರಿ, ಜನವರಿ ತಿಂಗಳಲ್ಲಿ ಒಂದು ಸಾರಿ ಬಾಬಾ ಸಾಹೇಬರಿಗೆ ಅವಮಾನ ಮಾಡಿರ್ತಕ್ಕಂಥ ಕಿಡಿಗೇಡಿಗಳು ಇನ್ನೂ ಬಂಧನ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಮಾನ್ಯ ಚನ್ವಾಡ PSI ಆಗಿರ್ತಕ್ಕಂಥ ಹುಲಿಯಪ್ಪ ಅವ್ರನ್ನ ವಿಚಾರಿಸಿದಾಗ ಮೊದಲನೇ ಕೇಸ್ ಮಾಡಿದ್ದು ಏನೋ ಕಾಟಾಚಾರಕ್ಕೆ 298 BNS ಅಂತ ಹೇಳ್ಬಿಟ್ಟು FIR ಮಾಡಿ ಒಂದೇ ಒಂದು ದಿವಸದಲ್ಲಿ ಅವ್ರಿಗೆ ಬೇಲ್ ಸಿಗಂತ ಸೆಕ್ಷನ್ ಹಾಕ್ಬಿಟ್ಟು, ಯಾಕಂತಂದ್ರೆ ಇವತ್ತು ಅವ್ರ ಅಪ್ಪರ್ ಕಮ್ಯುನಿಟಿದವ್ರು ಅಂತ ಹೇಳಿ ಗೊತ್ತಾದ್ಮೇಲೂ ಅದಕ್ಕೆ ಅಟ್ರಾಸಿಟಿ ಮಾಡಲಿಲ್ಲ. ಇವಾಗ ತಿರ್ಗಾ ಕೇಳಿದ್ರೆ ಅಟ್ರಾಸಿಟಿ ಆ್ಯಡ್ ಮಾಡಿದೀವಿ ಅಂತ ಹೇಳ್ತಾರೆ. ಎರಡನೇ ಸರಿ ಆಗುತ್ತೆ ಫ್ಲೆಕ್ಸಿಗೆ ಸಗಣಿ ಬೆಳಿತಾರೆ. ಅವತ್ತು ವಿಚಾರ ಮಾಡಿಸಿದಾಗ ಇಲ್ಲ ಅಲ್ಲಿ ಒಂದು 30 ಜನರದು CDRದಲ್ಲಿ ಅವ್ರ ನಂಬರ್ ಬಂದಿದೆ ಅಂತ. ಸೊ ಅವ್ರಿಗೆ ಯಾರ್ಯಾರಿಗೆ ಶಿಕ್ಷೆ ಕೊಟ್ಟಿದ್ದೀರಿ, ಅವ್ರ ಮೇಲೆ ಏನೇನು ಕಾನೂನು ಸೂಕ್ತ ಕ್ರಮ ಕೈಗೊಂಡಿದ್ದಾರೆ ಅಂತ ಕೇಳಿದಾಗ, ನಾವು ಅಲ್ಲಿ ಮೀಟಿಂಗ್ದಲ್ಲಿ ಬ್ಯುಸಿ ಇದ್ದೀವಿ, ನಾವು DYSP ಅವ್ರ ಹತ್ರ ಮೀಟಿಂಗ್ದಲ್ಲಿ ಬ್ಯುಸಿ ಇದ್ದೀವಿ ಅಂತ ಸುಳ್ಳು ಸುಳ್ಳು ಹೇಳಿ ಇಡೀ ಇವತ್ತು ನಮ್ಮ ಬೀದರ್ ಜಿಲ್ಲಾ ಪೊಲೀಸ್ ತಲೆ ತಗ್ಸಂತ ಕೆಲಸ ಮಾಡಿರ್ತಕ್ಕಂಥ ಆ ನಾಲಾಯಕ್ PSIಗೆ ಅಮಾನತು ಮಾಡಬೇಕು. ಮತ್ತು ಜೊತೆಯಲ್ಲಿ ಅಲ್ಲಿ ಇದ್ದಿರ್ತಕ್ಕಂಥ SB Shanthakumar ಅನ್ನೋನು ಕೂಡ ಅದು ಒಂದು ಘಟನೆಯಲ್ಲಿ ಶಾಮೀಲಾಗಿದ್ದಾರೆ ಅಂತೇಳಿ ನಮ್ಮ ಮೇಲ್ನೋಟ ಕಂಡು ಬರ್ತಾ ಇದೆ. ಮೊದಲನೇ ಸಾರಿ ಏನಾದರೂ ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡಿದಾಗ ಶಿಕ್ಷೆ ಆಗಿದ್ರೆ ಎರಡನೇ ಸಾರಿ ಆಗ್ತಾ ಇರಲಿಲ್ಲ, ಮೂರನೇ ಸಾರಿ ಆಗ್ತಾ ಇರಲಿಲ್ಲ. ಪದೇ ಪದೇ ಅದೇ ಗ್ರಾಮದಲ್ಲಿ ಆಗ್ತಾ ಇದೆ ಅಂತಂದ್ರೆ ನಮಗೂ ಒಂದು ಕಡೆ ಎಲ್ಲೋ ಅನುಮಾನ ಬರ್ತಾ ಇದೆ. ಇದರ ಹಿಂದೆ ಕುತಂತ್ರ ಮಾಡ್ತವ್ರಿಗೆ PSI ಮತ್ತೆ ಜನವಾಡ SB ಆಗಿರ್ತಕ್ಕಂಥ ಶಾಂತಕುಮಾರ್ ಇವರಿಬ್ಬರೇ ಅವರಿಗೆ ಕುಮ್ಮಕ್ಕು ನೀಡ್ತಾ ಇದ್ದಾರೆ ಅಂತೇಳಿ ನಮ್ಮ ಗಮನಕ್ಕೆ ಬಂದಿದೆ. ಸೊ ನಾವಿವತ್ತು ಮಾನ್ಯ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಈಶ್ವರ್ ಬಿ ಖಂಡ್ರೆ ಅವರನ್ನು ಇವತ್ತು ಮನವಿ ನೀಡ್ತಾ ಇದ್ದೀವಿ. ಕೂಡಲೇ ಅವರನ್ನು ಅಮಾನತು ಮಾಡಬೇಕು. ಶಾಂತಕುಮಾರ್ಗೆ ಮತ್ತೆ PSI ಆಗಿರ್ತಕ್ಕಂಥ ಹುಲಿಯಪ್ಪಗೆ ಇವರನ್ನು ಅಮಾನತು ಮಾಡಿ ಮತ್ತೆ ಅಲ್ಲಿ ಬೇರೆಯವ್ರನ್ನ ನಿಯೋಜನೆ ಮಾಡಿಬಿಟ್ಟು ಯಾವ ಕಿಡಿಗೇಡಿಗಳು ಬಾಬಾ ಸಾಹೇಬರಿಗೆ ಅವಮಾನ ಮಾಡಿದಾರೋ ಅವ್ರನ್ನ ಸೂಕ್ತ ಕಾನೂನು ಕ್ರಮ ಕೈಗೊಳ್ಬೇಕಂತೇಳಿ ಸಮಸ್ತ ವಿಳಾಸ್ಪುರ ಗ್ರಾಮದ ನಮ್ಮ ತಾಯಂದಿರು, ಅಣ್ಣ ತಮ್ಮಂದಿರ ಮುಖಾಂತರ ನಾನು ಮನವರಿಕೆ ಮಾಡಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ದಿನಗಳಲ್ಲಿ ಏನಾದರೂ ಮಾಡಲಿಲ್ಲ ಒಂದ್ ಎರಡು ದಿವಸದಲ್ಲಿ ಅಂತಂದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ, ಮತ್ತೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿ ಹಾಕ್ತೀವಿ ಅಂತೇಳಿ ನಾನು ಅವರಿಗೆ ಎಚ್ಚರಿಕೆ ನೀಡ್ತೀನಿ. ನಾನು ವಿಷ್ಣುವರ್ಧನ್ ವಾಲ್ದೊಡ್ಡಿ, ಕರ್ನಾಟಕ ಭೀಮಸೇನೆಯ ರಾಜ್ಯ ಕಾರ್ಯದರ್ಶಿ. ಜೈ ಭೀಮ್, ಜೈ ಸಂವಿಧಾನ.
ಎಲ್ರಿಗೂ ಜೈ ಭೀಮ್. ಇವತ್ತು ಏನು ಜೈ ಭೀಮ್ ಗರ್ಜನೆ ಸಮಿತಿ ವತಿಯಿಂದ ಧರಣಿ ಹಮ್ಮಿಕೊಳ್ಳಲಾಗಿದೆ ಜನವಾಡ PSI ವಿರುದ್ಧ. ಇದಕ್ಕೆ ಸಂಪೂರ್ಣವಾಗಿ ದಲಿತ್ ಯುನಿಟಿ ಮೂವ್ಮೆಂಟ್ ಜಿಲ್ಲಾ ಘಟಕ ಸಂಪೂರ್ಣವಾಗಿ ಬೆಂಬಲ ನೀಡಿದೆ. ಇವತ್ತು ನೀಡಿರೋ ಉದ್ದೇಶನೇ ಏನು, ಪ್ರತಿ ಸರಿನೂ ಅಂಬೇಡ್ಕರ್ ಸಾಹೇಬರಿಗೆ ಮೂರ್ ಮೂರ್ ಸರಿ ಒಂದೇ ಗ್ರಾಮದಲ್ಲಿ ಅತ್ಯಾಚಾರ ಆಗ್ತಾ ಇದೆ. ಅಲ್ಲಿನ PSIಗಳಿಗೆ ಕೇಳಿದ್ರೆ ಇದು ಹಿಂಗಿದೆ, ಇದು ಆ ಮೀಟಿಂಗ್ನಲ್ಲಿದೆ, ಈ ಮೀಟಿಂಗ್ ಅಂತ ಎಲ್ಲ ನಮ್ಮ ಹಿರಿಯರೆಲ್ಲ ಹೇಳಿದ್ದಾರೆ ಇವಾಗ ಮಾಧ್ಯಮದ ಮುಖಾಂತರ. ಅದಕ್ಕೆ ನಮ್ದು ಬೇಡಿಕೆ ಇಷ್ಟೇ, ಅತಿ ಶೀಘ್ರದಲ್ಲಿ ಆ ಜನವಾಡ PSIನ ಅಮಾನತ್ ಮಾಡಬೇಕಂತ ಅಂತೇಳಿ ಇವತ್ತು ರಾತ್ರಿ 10 ಆದರೂ ಕೂಡ ಈ ಹೋರಾಟ ಮುಂದುವರಿಸಲಾಗುತ್ತದೆ ಅಂಥೇಳಿ ಈ ಮಾಧ್ಯಮದ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ದಲಿತ್ ಯುನಿಟಿ ಮೂವ್ಮೆಂಟ್ ಜಿಲ್ಲಾಧ್ಯಕ್ಷ ವಿನೀತ್ ಗಿರಿಚಿದ್ರಿ.
ಬೆಂಕಿ ಬೆಂಕಿ.